ನಮಸ್ಕಾರ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಗೈಸ್. ಇವತ್ತು ನಾವು ಮೊದಲನೇ ಪೂಜೆ ಅಂದರೆ ಸರ್ಪ ಸಂಸ್ಕಾರ ಪೂಜೆ ಮಾಡಲಿಕ್ಕೆ ಬಂದಿದ್ದೀವಿ ಅಂತ ನಮ್ಮ ವೀಕ್ಷಕರಿಗೆಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು. ಯಾಕೆಂದರೆ ನಾನು ಧರ್ಮಸ್ಥಳದಾಗಿರ್ಬೋದು, ಸೌತಡ್ಕದಾಗಿರ್ಬೋದು, ಹಾಗೆ ಇಲ್ಲಿಗೆ ಬಂದಿರೋದಾಗಿರ್ಬೋದು ಆಲ್ರೆಡಿ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಇದು ಬಂದು ನಾವು ಸರ್ಪ ಸಂಸ್ಕಾರಕ್ಕೆ ಮೊದಲನೇ ಪೂಜೆ ಅಂದರೆ ಮೊದಲನೇ ದಿನ ಪೂಜೆಗೆ ಹೋಗ್ತಿರೋಂಥ ವಿಡಿಯೋ. ಗೈಸ್, ನಿಮಗೆಲ್ಲ ಇಷ್ಟ ಆಗುತ್ತೆ ಲಾಸ್ಟ್ವರೆಗೂ ನೋಡಿದ್ರೆ ಅಂತ ಅಂದ್ಕೊತೀನಿ. ಇದರಲ್ಲಿ ತುಂಬ ಉಪಯುಕ್ತಕರವಾದಂತಹ ಒಂದು ನನಗೆ ಗೊತ್ತಿರೋ ಸಂದೇಶಗಳನ್ನ ಕೊಡ್ತೀನಿ. ಹಾಗೆ ಅದಲ್ಲದೆ ಅವ್ರದ್ದು ಇಲ್ಲಿ ಪುರೋಹಿತರದ್ದು ನಂಬರು ಕೂಡ ಕೊಟ್ಟಿರ್ತೀನಿ. ನಿಮಗೆ ಅಥವಾ ನಿಮ್ಮ ಮಕ್ಕಳಿಗೆ ಯಾವ್ದಾದ್ರು ದೋಷ ಇದ್ದು ನೀವೇನಾದರೂ ಪರಿಹಾರ ಮಾಡ್ಕೊಬೇಕು ಅಂದರೆ ದಯವಿಟ್ಟು ಇಲ್ಲಿಗೆ ಬಂದು ಪರಿಹಾರ ಮಾಡ್ಕೊಳ್ಳಿ. ಯಾಕಂದರೆ ತುಂಬ ಕಷ್ಟಗಳು ಬಂದ್ಬಿಡುತ್ತೆ, ಅದರಿಂದ ಹೇಳ್ಕೊಳಕ್ಕಾಗದೇ ಇರೋಂಥ ಕಷ್ಟಗಳನ್ನೆಲ್ಲ ನಾವು ಅನುಭವಿಸ್ತಾ ಇರ್ತೀವಿ. ಸೊ ಹಾಗಾಗಿ ಇಲ್ಲಿ ಬಂದು ಪರಿಹಾರನ ಮಾಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಆ್ಯಕ್ಚುಲಿ ಇವಾಗ ಬಂದಿದ್ದು ಸರ್ಪ ಸಂಸ್ಕಾರ ಮಾಡಿಸ್ಲಿಕ್ಕೆ ಅಂತ ಹೇಳಿ ಅದನ್ನು ಮಾಡಿಸ್ತಾ ಇದ್ದೀವಿ. ಇದು ಮೊದಲನೇ ದಿನದ ಪೂಜೆ ಇರುತ್ತೆ, 2 ಡೇಸ್ ಪೂಜೆ ಇರುತ್ತೆ. ನಾವು ದೇವ್ರನ್ನ ನೋಡಿಕೊಂಡು ನಂತರ ನಾವು ಹೋಗಿ ಸರ್ಪ ಸಂಸ್ಕಾರನ ಮಾಡಿಸ್ಬೇಕು. ಹಾಗಾಗಿ ದೇವಸ್ಥಾನಕ್ಕೆ ನಾವು ಬಂದ್ವಿ. ನಾನು ಏನೇನು ಪೂಜೆಗಳು ಇಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳಿ ನಿಮಗೆ ಡೀಟೇಲ್ಸ್ನ ಕೊಡ್ತೀನಿ. ಒಂದು ಬಂದು ಸರ್ಪ ಸಂಸ್ಕಾರ, ಹಾಗೆ ಆಶ್ಲೇಷ ಬಲಿ, ಕಾಳಸರ್ಪ ಶಾಂತಿ, ನಾಗಪ್ರತಿಷ್ಠೆ, ಕುಂಭ ವಿವಾಹ, ಕದಳಿ ವಿವಾಹ, ಅರ್ಕ ವಿವಾಹ, ಕುಜ ರಾಹು ಸಂಧಿ ಶಾಂತಿ, ಶುಕ್ರಾದಿತ್ಯ ಸಂಧಿ ಶಾಂತಿ ಹಾಗೂ ರಾಹು ಬೃಹಸ್ಪತಿ ಸಂಧಿ ಶಾಂತಿ, ಕುಜಶಾಂತಿ, ಪವಮಾನ ಹೋಮ, ತಿಲ ಹೋಮ, ಧನ್ವಂತರಿ ಹೋಮ, ಸಂಜೀವಿನಿ ಮೃತ್ಯುಂಜಯ ಹೋಮ ಹಾಗೂ ಪೂರ್ಣ ನವಗ್ರಹ ಹೋಮ ಇಷ್ಟನ್ನು ಕೂಡ ಇಲ್ಲಿ ಮಾಡ್ತಾರೆ. ನೀವು ಏನಾದರೂ ನಿಮಗೇನಾದರೂ ಪ್ರಾಬ್ಲಮ್ಸ್ ಆ ಥರ ಇದ್ದರೆ ಹೋಮಗಳು ಅಥವಾ ದೋಷಗಳಿದ್ದು ನೀವು ಹೋಮಗಳು ಮಾಡಿಸ್ಬೇಕು ಅಥವಾ ಶಾಂತಿ ಮಾಡಿಸ್ಬೇಕು ಅಂತ ಏನಾದರೂ ಇದ್ದರೆ ದಯವಿಟ್ಟು ಬಂದು ಮಾಡಿಸಿ. ಏಕೆಂದರೆ ಇದರಿಂದ ತುಂಬ ಉಪಯೋಗ ಇದೆ. ಯಾವುದಾದ್ರೂ ಕೆಲಸ ಕಾರ್ಯಗಳು ನಮಗೆ ನಿಂತೋಗಿದ್ದು ಅಥವಾ ಬಿಸ್ನೆಸ್ಗಳು ಸ್ವಲ್ಪ ಅಡೆತಡೆ ಆಗಿದ್ದು ಅಥವಾ ಮನೇಲಿ ಪ್ರಾಬ್ಲಮ್ಸ್ಗಳಿದ್ದು, ಮನೇಲಿ ಹೆಲ್ತ್ ಇಶ್ಯೂಸ್ ಇದ್ದು ಅಥವಾ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏನಾದರೂ ಕಡಿಮೆ ಆಗ್ತಿದ್ದಾರೆ ಅಂತ ಅನಿಸಿದ್ದು, ಈ ಥರ ಏನೇ ಪ್ರಾಬ್ಲಮ್ಸ್ಗಳಿದ್ರೂ ಅವ್ರಿಗೆ ದೋಷ ಇದ್ದರೆ ದಯವಿಟ್ಟು ಅದನ್ನು ಪರಿಹಾರ ಮಾಡಿಸಿ. ಯಾಕಂದರೆ ಇದರಿಂದ ತುಂಬಾ ಅನುಭವಿಸ್ಬೇಕಾಗತ್ತೆ. ಅದನ್ನೆಲ್ಲ ಅನುಭವಿಸ್ಬಿಟ್ಟೇ ನಾವು ಬಂದಿದ್ದೀವಿ ಅಂತ ತಿಳ್ಕೊಳ್ಳಿ. ಯಾಕಂದರೆ ನಿಮ್ಗೆ ಗೊತ್ತಿರತ್ತೆ, ದೋಷ ಪರಿಹಾರ ಮಾಡ್ಸೋಕ್ಕೆ ನಾವು ಬಂದಿದ್ದೀವಿ ಅಂತಂದರೆ ನಮಗೂ ಅದರ ಬ್ಯಾಡ್ ಎಫೆಕ್ಟ್ಗಳು ಬಿದ್ದಿದೆ ಅಂತಲೇ ಅರ್ಥ. ಸುಬ್ರಹ್ಮಣ್ಯದಲ್ಲಿ ತುಂಬ ಚೆನ್ನಾಗಿ ಪೂಜೆನ ಮಾಡಿಕೊಡ್ತಾರೆ. ತುಂಬ ಒಂಥರ ಖುಷಿ ಆಯಿತು ನಮಗೆ. ಸೀರಿಯಸ್ಲಿ ಒಂಥರ ಎನರ್ಜಿನೇ ಬಂದ್ಬಿಡುತ್ತೆ ಇದು ಪೂಜೆ ಆದಮೇಲೆ ಅಂತ ಹೇಳ್ಬೋದು. ನಾನು ಆ್ಯಕ್ಚುಲಿ ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಾವು ಪೂಜೆನ ಮುಗಿಸ್ಕೊಂಡು ಬಂದಾದಮೇಲೆ ನಾನು ಎಡಿಟಿಂಗ್ ಮಾಡ್ತಾ ಇರೋದ್ರಿಂದ ನಾನಲ್ಲಿ ಪೂಜೆಯಲ್ಲಿ ಏನಾಯಿತು ಎಂತ ಅನ್ನೋದು ನನಗೆ ಗೊತ್ತು ಆಲ್ರೆಡಿ. ಹಾಗಾಗಿ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಪೂಜೆನ ಮಾಡಿಕೊಡ್ತಾರೆ. ನಮಗೆ ಮಾಡಿಕೊಟ್ಟಂಥ ಪುರೋಹಿತರು ನಂಬರು ಕೂಡ ನಾನಿಲ್ಲಿ ಹಾಕಿರ್ತೇನೆ, ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬೇಕಾದರೆ ನೀವು ಚೆಕ್ ಮಾಡ್ಕೊಬೋದು, ಬೇಕಾದ್ರೆ ಅವ್ರು ಕಾಲ್ ಮಾಡಿ ಇದರ ಡೀಟೇಲ್ಸ್ನು ಕೂಡ ನೀವು ಕೇಳ್ಕೊಬೋದು. ಯಾವ ಪೂಜೆಗೆ ಎಷ್ಟಾಗುತ್ತೆ ಅಮೌಂಟ್ ಅನ್ನೋದನ್ನು ಕೂಡ ಅವ್ರು ಹೇಳ್ತಾರೆ. ಸಾಮೂಹಿಕವಾಗೂ ಕೂಡ ಮಾಡಿಕೊಡ್ತಾರೆ ಅಥವಾ ಸಪ್ರೇಟಾಗೂ ಕೂಡ ಮಾಡಿಕೊಡ್ತಾರೆ. ನಾವು ಸಪ್ರೇಟಾಗಿ ಮಾಡಿಸಿರೋವಂಥದ್ದು ಪೂಜೆ ಇದು. ಈಗ ಅಷ್ಟೊಂದೆಲ್ಲ ಅಮೌಂಟ್ ಕೊಡೋಕ್ಕಾಗಲ್ಲ, ನಾವು ಸಾಮೂಹಿಕವಾಗಿ ಮಾಡಿಸ್ತೀವಿ ಅಂತ ಹೇಳಿದರೆ ಹಾಗೆ ಕೂಡ ಮಾಡಿಸ್ಬೋದು, ಏನಿಲ್ಲ, ತುಂಬ ಚೆನ್ನಾಗಿ ಅದನ್ನು ಕೂಡ ಆಗುತ್ತೆ. ಬಟ್ ನಾವು ಸಪ್ರೇಟಾಗಿ ಮಾಡಿಸೋಣ ಅಂತ ಹೇಳಿ ಮಾಡಿಸಿದ್ವಿ. ತುಂಬ ಏನು ಖರ್ಚಾಗಲ್ಲ, ನಾವು ಲಿಮಿಟಲ್ಲೇ ಮಾಡ್ಕೊಳ್ಬೋದು. ಅಂದರೆ ಇದಕ್ಕೆ ಇಷ್ಟು ಅಂತ ಇರುತ್ತೆ, ಅದನ್ನು ನೀವು ಡಿಸೈಡ್ ಮಾಡಿ ಇಲ್ಲಿಂದನೇ ಡಿಸೈಡ್ ಮಾಡಿಕೊಂಡು ನೀವಿರೋ ಪ್ಲೇಸಿಂದನೇ ಹೋಗಬಹುದು. ಸಾಮೂಹಿಕವಾಗಿ ಮಾಡಿಸೋದಾ ಅಥವಾ ಈ ಥರ ಸಪ್ರೇಟಾಗಿ ಮಾಡಿಸೋದಾ ಅಂತ ಹೇಳಿ. ಇವಾಗ ನೋಡಿ ಗೈಸ್, ನಮ್ಮ ಪೂಜೆ ಹೇಗೆ ನಡೆಯುತ್ತೆ ಅಂತ ನೋಡಿ. ಇವಾಗ ಆಲ್ರೆಡಿ ಅವ್ರು ರೆಡಿ ಮಾಡ್ಕೊಂಡಿದ್ದಾರೆ. ಇವಾಗ ಪೂಜೆ ಸ್ಟಾರ್ಟ್ ಆಗುತ್ತೆ. ವಿಡಿಯೋದಲ್ಲಿ ಮುಂದೆ ನಾನು ಡೈರೆಕ್ಟ್ ವಾಯ್ಸ್ನ ಹಾಕ್ತಾಯಿದ್ದೀನಿ, ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಹಾಗಾಗಿ ಅದರಲ್ಲಿ ಇನ್ನು ಬೇರೆ ಡೀಟೇಲ್ಸ್ಗಳೇನಿದೆ ಅದನ್ನು ಕೊಡ್ತೀನಿ. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೆ ಅಂತ ಹೇಳಿ ವಿಡಿಯೋನ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಹಾಗೆ ಪೂಜೆನೂ ಕೂಡ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಫುಲ್ details ಪೂಜೆದು ಕೊಡ್ತೀನಿ, ಅದು ಕೂಡ ಮಿಸ್ ಮಾಡ್ಕೊಳ್ದೆ ನೋಡಿ, ತುಂಬ ಚೆನ್ನಾಗಿದೆ ವಿಡಿಯೋ. ಇದನ್ನು ಮಾಡ್ಕೊ, ಅಕ್ಕನ ಕರಿ ಫೋನ್ ಮಾಡಿ.
ಏನಂತ?
ನೋಡಿ, ಎರಡು ಹಾವು ಥರ ಮಾಡಿ ನೀಟಾಗಿ ಪೂಜೆ ಮಾಡ್ತಾರೆ. ಇಲ್ಲಿ ಎರಡು ಹಾವುಗಳಿಟ್ಟು ಆ ಥರ ಪೂಜೆ ಮಾಡೋದು ಅಲ್ಲ. ಇನ್ನೊಂದು 10 ನಿಮಿಷ ಪೂಜೆ ಇದೆಯಲ್ಲ ಮುಂದೆ. ಹ್ಞೂ ಹಾಂ, ಎಲ್ಲ ರೆಡಿ ಮಾಡೋದು, ಹೋಮ ಮಾಡೋದು, ಅದೆಲ್ಲ ಮಾಡೋದು. ಹಾಂ, ಸಪ್ರೇಟ್ ಅವ್ರ.
ಮಚ್ಚ ನಿಮಗೆ ಮಚ್ಚ. ಅಲ್ಲಿಂದ ಇಲ್ಲಿಂದ ಮಾಡ್ಬೇಕು.
ಅವ್ರು ಕಾಣಿಸಲ್ಲ ಇಲ್ಲಿಂದ ಮಾಡಿದ್ರೆ, ಅವ್ರು ಕಾಣಿಸಲ್ಲ ಇಲ್ಲಿಂದ ಮಾಡಿದ್ರೆ. ಏನಂದ್ರೆ?
ಇದು ದಕ್ಷಿಣ 200 ರೂಪಾಯಿ ಕೊಡ್ಬೇಕಂದ್ರೆ ಪೂಜೆ ಆದ್ಮೇಲೆ.
ಅಲ್ಲ, ಈಗ ಹೆಂಗೆ?
ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇದು ಸರ್ಪ ಸಂಸ್ಕಾರದ ಒಂದು ವಿಡಿಯೋ ಆಗಿರುತ್ತೆ. ಆದರೆ ಇದರಲ್ಲಿ ಫುಲ್ ವಿಡಿಯೋ ಇಲ್ಲ, ಕಾರಣಾಂತರಗಳಿಂದ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ನೆಕ್ಸ್ಟು ವಿಡಿಯೋದಲ್ಲಿ ಫುಲ್ಲು details ಇದೆ. ಅಂದರೆ ಸರ್ಪ ಸಂಸ್ಕಾರನ ಮೊದಲಿಂದ ಕೊನೆಯವರೆಗೂ ಯಾವ ಥರ ಮಾಡ್ತಾರೆ ಎಲ್ಲ ಇದೆ. ದಯವಿಟ್ಟು ಇಷ್ಟ ಆಗಿರೋ ಕಮೆಂಟ್ ಮಾಡಿ. Thank you.